Aira, you idiot! Common sense ಅನ್ನೋದೇ ಇಲ್ವಾ ನಿನಗೆ? ನಾನು ಏನಂತ ಮೆಸೇಜ್ ಮಾಡಿದ್ದೆ ನಿನ್ಗೆ? ಅಕ್ಷತ್ 1 ಗಂಟೆಯಿಂದ ಏರ್ಪೋರ್ಟ್ ನಲ್ಲಿ ನಿನ್ಗೋಸ್ಕರ ಕಾಯ್ತಾ ಇದ್ದಾನೆ ಅವನು. ಈಗ ಎಲ್ಲಿದ್ಯಾ ನೀನು? ಮನೆಗ್ ಬರ್ಬೇಕು ಅಂತ ಮೆಸೇಜ್ ಮಾಡಿದ್ದೆ ತಾನೇ? ಈ ಕಾರಣ ಇಲ್ಲದೆ ನಾನು ನಿನಗೆ ಮೆಸೇಜ್ ಮಾಡ್ತೀನಾ? ಬೇಗ ಹೊರಟ್ವಾ.
ನೋಡಿ, ನಿಮ್ಗಳನ್ನ ಮತ್ತೆ ಮೀಟ್ ಮಾಡೋಕೆ ನನಗಿಷ್ಟ ಇಲ್ಲ. ನಾನು ಬರ್ತಿಲ್ಲ.
ನನಗ್ ಗೊತ್ತಿತ್ತು ಐರಾ, ಅಮೆರಿಕ ನೀರು ನಿನ್ನ ಇನ್ನೋಸೆನ್ಸ್ನ ಕೊಂದಿರುತ್ತೆ ಅಂತ. ಹಾಗಂತ ನಾನು ಏನ್ ಫೂಲ್ ಅಲ್ವಲ್ಲ. ಆ ಇಂಪಾರ್ಟೆಂಟ್ ವಿಷಯ ಏನು ಅಂತ ಈಗ ನಾನ್ ನಿನಗೆ ಹೇಳ್ತೀನಿ, ಗಮನ ಇಟ್ಟು ಕೇಳಿಸ್ಕೊ.
ಛೀ, ನೀನು ಒಬ್ಬ ತಂದೆನಾ? ಇಂಥ ಕೆಟ್ಟ ಕೆಲ್ಸನ ಮಗ್ಳಿಂದ ಮಾಡ್ಸೋಕೆ ಬಾ ಅಂತ ಇದೆಯಲ್ಲ, ನಿಜವಾಗ್ಲೂ ನಿನ್ಗೇನು ಅನ್ನಿಸ್ತಾ ಇಲ್ವಾ?
ನಾನಿಷ್ಟು ಹೇಳದ ಮೇಲೂ 2 ಗಂಟೆಯಲ್ಲಿ ನೀನ್ ಬರಲಿಲ್ಲ ಅಂದ್ರೆ ನೀನಿರೋ ಜಾಗಕ್ಕೆ ನಾನೇ ಹುಡುಕೊಂಡು ಬರ್ತೀನಿ.
ಇವ್ರಿಗೆಲ್ಲ ನಾನಿಲ್ಲಿಗೆ ಬಂದಿರೋದು ಹೇಗೆ ಗೊತ್ತಾಯ್ತು? ಏನ್ ನಡೀತಾ ಇದೆ? ನನ್ನ PA ಏನಾದ್ರೂ ಹೇಳಿರ್ಬೋದಾ? ಅವಳಿಗೆ ಕಾಲ್ ಮಾಡ್ತೀನಿ. ಅಯ್ಯೋ, ನಾನೀಗ ಹೋಗ್ಲಿಲ್ಲ ಅಂದ್ರೆ ಅವ್ರು ಎಲ್ಲಿಗೆ ಬರ್ತಾರೆ? ಸಿಹಿಗೇನಾದ್ರೂ ತೊಂದರೆ ಆದ್ರೆ ಸಿಹಿಗೆ ನನ್ನ ಹಳೆ ಕತೆ ಏನು ಗೊತ್ತಾಗ್ಬಾರ್ದು. ನಾನು ಅಲ್ಲಿಗೆ ಹೋಗೋದೇ ಬೆಸ್ಟ್. ಸಿಹಿ ಪುಟ, ಮಮ್ಮಿಗೆ ಸ್ವಲ್ಪ ಅರ್ಜೆಂಟ್ ವರ್ಕ್ ಇದೆ, ಬೇಗ ಹೋಗಿ ಬೇಗ ಬಂದ್ಬಿಡ್ತೀನಿ, ಓಕೆನಾ? ನಾನೇ ಬಂದು ಡೋರ್ ಓಪನ್ ಮಾಡು ಅಂತ ಹೇಳೋವರೆಗೂ ಯಾರು ಬಂದ್ರೂ ಡೋರ್ ಓಪನ್ ಮಾಡಬಾರ್ದು, ಇಲ್ಲಿಂದ ಹೊರಗೆ ಬರಲೇಬಾರ್ದು, ಓಕೆನಾ? ಪ್ರಾಮಿಸ್ ಮಾಡು.
ಓಕೆ ಮಾ, ನಾನು ಯಾರು ಬಂದರೂ ಡೋರ್ ತೆಗಿಯಲ್ಲ, promise.
I love you baby, ಬೇಗ ಬರ್ತೀನಿ. ಹಾ, ಇಲ್ಲೇ ಇರು. ಸಿಹಿ, ಸಾರಿ ಪುಟ್ಟ, ನಿನ್ ಕಣ್ಗಳನ್ನ ನೋಡ್ತಾ ಇದ್ರೆ ನನ್ ಮಗಳು ಸಿಹಿ ಕಣ್ ಥರನೇ ಇದೆ, ಅದಕ್ಕೆ ಸಿಹಿ ಅಂತ ಕರೆದ್ಬಿಟ್ಟೆ. ಏನ್ ನಿನ್ ಹೆಸರು? ತಗೋ.
Hello Bhavana, listen to me. ನಾನು ಬ್ಯಾಂಗ್ಳೂರಿಗೆ ಬಂದಿರೋ ವಿಷಯ ನನ್ನ ಡ್ಯಾಡ್ಗೆ ಹೇಗೆ ಗೊತ್ತಾಯ್ತು? ಆ ಅಕ್ಷತ್ ಯಾಕೆ ನನ್ನ ರಿಸೀವ್ ಮಾಡೋಕೆ ಏರ್ಪೋರ್ಟಿಗೆ ಬಂದಿದ್ದ? ನಾನು ಬ್ಯಾಂಗ್ಳೂರಿಗೆ ಬರ್ತಿದ್ದೀನಿ ಅಂತ ನೀನು ಯಾರಿಗಾರು ಹೇಳಿದ್ಯಾ?
ಮೇಡಮ್, ಆ ವಿಷಯದ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ನೀವು ನಂಬೋದಕ್ಕೆ ಸಾಧ್ಯವಾಗದೇ ಇರೋ ಒಂದು ವಿಷಯದ ಬಗ್ಗೆ ನಾನು ಹೇಳಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದೆ ಮೇಡಮ್. ನೀವು ಯಾರಿಗೂ ಹೇಳ್ದೆ ಮುಚ್ಚಿಟ್ಟಿರೋ ಒಂದು ವಿಷಯನ ಒಬ್ಬ ವ್ಯಕ್ತಿ ಕಂಡಿಡ್ದ್ಬಿಟ್ಟಿದ್ದಾನೆ. ಇನ್ನು 24 ಗಂಟೆಯಲ್ಲಿ.
ವಾಟ್? ಇಷ್ಟೆಲ್ಲ ಆಗಿದ್ಯಾ? ಯಾರವನು? Who is he? ಅವ್ನು ಯಾಕೆ ನನ್ನ ಹುಡುಕ್ತಾ ಇದ್ದಾನೆ? ಯಾಕೆ ನನ್ನ ಹುಡುಕ್ಬೇಕು?
ಆದರೆ ನಿಮ್ಮ ಫೋಟೋ, ನಿಮ್ಮ ಡೀಟೇಲ್ಸ್ ಅವನಿಗಿನ್ನೂ ಸಿಕ್ಕಿಲ್ಲ. ಆದರೆ ಯಾರಿಗೂ ಗೊತ್ತಿಲ್ಲದೆ ಇರೋ ನಿಮ್ಮ ಜೀವನದ ಸೀಕ್ರೆಟ್ ಅವನು ಗೊತ್ತಾಗ್ಬಿಟ್ಟಿದೆ. ಮುಂದೆ ಏನ್ ಬೇಕಾದ್ರೂ ಆಗ್ಬೋದು. ದಯವಿಟ್ಟು you take care ma'am.
All right, Bhavana, listen carefully. Do me a favour, ನನಗೆ ಅವ್ರ ಫೋಟೋ ಆ್ಯಂಡ್ ಡೀಟೇಲ್ಸ್ ಕಳಿಸ್ತೀಯಾ? ರೈಟ್ ನಾವು.
Yeah sure ma'am, ಈಗಲೇ ಕಳಿಸ್ತೀನಿ.
ಯಾರು ನೀನು?
ಹುಡುಗಿಯರನ್ನೇ ಕಂಡ್ರೆ ಆಗದೇ ಇರೋ ಸಿದ್ಧಾರ್ಥ್ ಯಾವ ರಹಸ್ಯ ಕಾರಣಕ್ಕೆ ಐರಾನ ಹುಡುಕ್ತಿದ್ದ? ಈಗ ತನ್ನ ಮುಂದಿರೋದು ಐರಾನೇ ಅವನು ಹುಡುಕ್ತಿರೋ ಆ ಹುಡುಗಿ ಅಂತ ತಿಳಿದ್ರೆ ಸಿದ್ಧಾರ್ಥ್ ಏನು ಮಾಡುತ್ತಾನೆ? ಐರಾಗೆ ಡಿಕ್ಕಿ ಹೊಡೆದ ಆ ಮಗುನ ಕಣ್ಣುಗಳು ಸಿಹಿಯ ತರ ಇರೋದಕ್ಕೆ ಹೇಗೆ ಸಾಧ್ಯ? ಆ ಮಗುನೇ ಐರಾನೇ ಕಳೆದು ಹೋಗಿರೋ ಇನ್ನೊಂದು ಮಗುನ? ಹಾಗೇನಾದ್ರೂ ಆದ್ರೆ ಸಿದ್ಧಾರ್ಥ್ ಅಂತ ಸೈಕೋ ಅವನನ್ನ ಮಗ ಅಂತ ಕರಿತಿರೋದು ಯಾಕೆ? ಭಾವನಾ ಹೇಳೋ ಹಾಗೆ aira ಯಾರಿಗೂ ಹೇಳದೆ ಮುಚ್ಚಿಟ್ಟ ಜೀವನದ ದೊಡ್ಡ ರಹಸ್ಯ ಯಾವುದು? ಆ ವಿಷಯಕ್ಕೂ ಸಿದ್ಧಾರ್ಥ್ಗೂ ಹೇಗೆ ಲಿಂಕ್? ಅಕ್ಷತಾಗೆ ಐರಾನೆ ಆ ಬ್ಯೂಟಿಫುಲ್ ಹುಡುಗಿ ಅನ್ನೋ ವಿಷಯ ತಿಳಿದರೆ ಏನಾಗಬಹುದು? ಛೀ, ತಂದೆಯಾಗಿ ಇಂಥ ಕೆಟ್ಟ ಕೆಲಸಕ್ಕೆ ಕರಿತಾ ಇದ್ದೀಯಾ ಅಂತ aira ಹೇಳಿದ್ದು ಯಾಕೆ? ಅಷ್ಟಕ್ಕೂ aira ಯಾವ ಹುಡುಗನ ಫ್ರೆಂಡ್ಶಿಪ್ ಇಲ್ಲದೆ ಪ್ರೆಗ್ನೆಂಟ್ ಹೇಗಾದಳು? ಗಂಡ ಯಾರು ಅಂತ ತಿಳಿಯದೆ ಗರ್ಭಿಣಿಯಾದ ಐರಾಳ ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.